ನಮಸ್ಕಾರ. ರೇಷನ್ ಕಾರ್ಡಿನ ಬಗ್ಗೆ ಪ್ರತಿ ಸತಿನೂ ವಿಡಿಯೋ ಮಾಡಿದಾಗ ನನಗೆ ಬೇಜಾರಾಗಿ ಬರ್ತಾ ಇರುವಂಥ ಪ್ರಶ್ನೆಗಳಿಗೆ ಉತ್ತರನ ನಾನು ಯಾವಾಗಲೂ ನಿಮಗೆ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿರ್ತೀನಿ. ಯಾಕಂದರೆ ಕಮೆಂಟಲ್ಲಿ ತಿಳಿಸೋದಕ್ಕಾಗೋದಿಲ್ಲ ಅಂತ ಹೇಳಿ. ಸೊ ಹಾಗಾದರೆ ಕಳೆದ ವಾರದಲ್ಲಿ ಬಂದಿರುವಂಥ ಒಂದಷ್ಟು ಅಪ್ಡೇಟ್ಸ್ಗಳ ಬಗ್ಗೆ ಮತ್ತೊಮ್ಮೆ ಇವಾಗ ಹೇಳೋಣ, ಜೊತೆಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರನೂ ಸಹ ಇದರಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ನೀವು ಕೇಳುವಂಥ ಮೊಟ್ಟ ಮೊದಲ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ, ಅಪ್ರೂವಲ್ ಯಾವಾಗ ಅಂತ ಹೇಳ್ಬಿಟ್ಟು. ಅಪ್ರೂವಲ್ ಬಗ್ಗೆ ಮಾಹಿತಿ ಇಲ್ಲ. ಖಂಡಿತವಾಗ್ಲೂ ಅಪ್ರೂವಲ್ ಬಗ್ಗೆ ರಾಜ್ಯ ಸರ್ಕಾರದಿಂದ ಆಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಆಗಲಿ ಯಾವುದೇ ರೇಷನ್ ಕಾರ್ಡಿನ ಅಪ್ರೂವಲ್ ಬಗ್ಗೆ ಎಲ್ಲೂ ಸಹ ಮಾಹಿತಿನ ಹೇಳ್ತಾ ಇಲ್ಲ ಅಥವಾ ಬರ್ತಾನೂ ಇಲ್ಲ. ಏನಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಈಗ ಸರ್ಕಾರದವರು ಒಂದಷ್ಟು ಕ್ಯಾನ್ಸಲೇಷನ್ ಪಾಲಿಸಿಗಳನ್ನ ಮಾಡಿರುವಂಥದ್ದು. ಈ ಕ್ಯಾನ್ಸಲೇಷನ್ ಪ್ರಕ್ರಿಯೆಗಳು ಮುಗಿತಾ ಇರಬೇಕು, ಮುಗ್ದಂಗೆ ಮುಗ್ದಂಗೆ ಇವರು ಅಪ್ರೂವಲ್ನ ಶುರು ಮಾಡ್ತಾರೆ. ಜೊತೆಗೆ ಇವಾಗ eKYC ಮಾಡಿಸ್ಕೋಬೇಕು ಅಂತ ಇದ್ದವ್ರಿಗೂ ಸಹ ಸರ್ಕಾರ, ಇದು ರಾಜ್ಯ ಸರ್ಕಾರದಲ್ಲ, ಇದು ಕೇಂದ್ರ ಸರ್ಕಾರದ ಆದೇಶ ಆಗಿದೆ. ಕೇಂದ್ರ ಸರ್ಕಾರದಿಂದ ಲಾಸ್ಟ್ ಕಟ್ಟ ಕಡೆಯದಾಗಿ eKYC ಮಾಡಿಸ್ಕೊಳ್ಳೋದಕ್ಕೆ ನಿಮಗೆ ಜನವರಿ 31ನೇ ತಾರೀಕು ತನಕನೂ ಕಾಲಾವಕಾಶನ ಪೋಸ್ಟ್ಪೋನ್ ಮಾಡಿದ್ದಾರೆ. ಡಿಸೆಂಬರ್ ತನಕ ಇತ್ತು, ಮತ್ತೆ ಈ ತಿಂಗಳು ಪೂರ್ತಿ ಜನವರಿಯಲ್ಲೂ ಸಹ ನಿಮಗೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಸೊ ನೀವು eKYCನ ಈ ಒಂದು ತಿಂಗಳು ಒಳಗಡೆ ಮಾಡಿಸ್ಕೋಬೇಕಾಗತ್ತೆ. ಜೊತೆಗೆ ತಿದ್ದುಪಡಿಗೆ, ಇದು ನಮ್ಮ ರಾಜ್ಯದಲ್ಲಾಗಿರೋದು, ತಿದ್ದುಪಡಿಗೆ ಅವಕಾಶನ ನಮ್ಮ ಸರ್ಕಾರದವರು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ತಿದ್ದುಪಡಿ ಜೊತೆಗೆ eKYCನ ಮುಗಿಸಿದ ನಂತರವೇ ನಿಮಗೆ ಅಪ್ರೂವಲ್ಗೆ ಯಾವುದಾದ್ರೂ ಒಂದು ಮಾಹಿತಿ ಬರುವಂಥದ್ದು. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ನೀವು eKYC ಮತ್ತೆ ಇವಾಗ ಏನು ತಿದ್ದುಪಡಿನ ಮಾಡಿಸ್ಕೊಂಡಿಲ್ಲ, ಉದಾಸೀನ ಮಾಡಿದ್ವಿ, ನೆಕ್ಸ್ಟ್ ಮಂತ್ ಮತ್ತೆ ಕಂಟಿನ್ಯೂಷನ್ ಆಗುತ್ತೆ ಅಂತ ಇದ್ರೆ ಖಂಡಿತ ಚಾನ್ಸಸ್ಸು ಕಮ್ಮಿ ಇದೆ. ಯಾಕಂದ್ರೆ ಇವಾಗ 2 ತಿಂಗಳು ಕೊಟ್ಟಿದ್ದಾರೆ, ಮತ್ತೆ ಇನ್ನೊಂದು ತಿಂಗಳು ಎಕ್ಸ್ಟೆಂಡ್ ಮಾಡೋದು ಡೌಟ್ ಇದೆ. ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಏನು ಫೆಬ್ರವರಿಯಿಂದ ಹಣ ಬರಬೇಕಾಗಿದೆ ಅಥವಾ ಗೃಹಲಕ್ಷ್ಮಿದು ಹಣ, ಅನ್ನಭಾಗ್ಯದು, ಅಕ್ಕಿ ಏನು ರೇಷನ್ಗಳು ಬರಬೇಕಾಗಿದೆ, ಯಾವುದು ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಯಾಕಂದ್ರೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ ನಿಮ್ಮ ಕಾರ್ಡ್ನ. ಸೊ ಈ ಕ್ಯಾನ್ಸಲೇಷನ್ ಮಾಡಿದ ತಕ್ಷಣ ಇವ್ರಿಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಹೌದು, ಇಷ್ಟು ರೇಷನ್ ಕಾರ್ಡ್ನ ನಾವು ಕ್ಯಾನ್ಸಲೇಷನ್ ಮಾಡಿದೀವಿ, ಹಾಗಾದ್ರೆ ಇವಾಗ ಅಪ್ರೂವಲ್ ಕೊಡಬೇಕಾಗಿರುವಂಥ ರೇಷನ್ ಕಾರ್ಡ್ಗಳು ಎಷ್ಟು ಪೆಂಡಿಂಗ್ ಇದೆ ಅಂತ ಹೇಳಿ ಅವ್ರಿಗೆ ಲೆಕ್ಕ ಸಿಕ್ಕಿದಾಗ ಅಪ್ರೂವಲ್ ಕೊಡೋದಕ್ಕೆ ಶುರು ಮಾಡ್ತಾನೆ. ರೀಸೆಂಟ್ ಆಗಾದ್ರೂ ಹಾಕಿರಿ, ತುಂಬಾ ಹಳೆಯೊಬ್ರಾದ್ರೂ ಹಾಕಿರಿ, ಅಪ್ರೂವಲ್ಗೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂತವರಿಗೆ ಶುರುವಾಗುತ್ತೆ. ಸೊ ಇಲ್ಲಿ ನಿಮ್ಮ ಕಡೆಯಿಂದ ಆಗ್ಬೇಕಾಗಿರೋ ಕೆಲಸನ ಮಾಡಿದ್ರೆ ಮಾತ್ರ ಸರ್ಕಾರದವರು ಮಾಡ್ಬೇಕಾಗಿರೋ ಕೆಲಸನ ಮುಂದುವರಿಸ್ತಾರೆ. ನೀವು ಉದಾಸೀನ ಮಾಡ್ತೀರಾ, ಅವರು ಉದಾಸೀನ ಮಾಡಿದ್ರೆ ಇಲ್ಲಿ ಲಾಭ ಪಡ್ಕೊಳ್ದೆ ಇಲ್ದಿರೋಂಥವ್ರು ಜನಸಾಮಾನ್ಯರು. ಅದು ಏನು ಎಲ್ಲರಿಗೂ ಬ್ಲೇಮಿಂಗ್ಸ್ ಅಲ್ಲ, ಯಾರು ಮಾಡಿಲ್ಲ, ಯಾರು ಮಾಡಿಸ್ಕೊಂಡಿಲ್ಲ ಅಂಥವ್ರಿಂದ ಬೇರೆ ಎಲ್ರಿಗೂ ತೊಂದರೆ ಆಗುತ್ತೆ. ಸೊ ನೆಕ್ಸ್ಟು ತಿದ್ದುಪಡಿಗೆ ಯಾರ ಹೆಸರನ್ನ ಹಾಕೋಬೋದಾ, ಹೆಸರನ್ನ ಡಿಲೀಟ್ ಮಾಡ್ಬೋದು ಅಂತ ಕೇಳ್ತಾ ಇರ್ತೀರಾ. ಖಂಡಿತ ಡಿಲೀಟು, ಆ್ಯಡು ಎಲ್ಲಾನು ಮಾಡ್ಬೋದು, ಅಡ್ರೆಸ್ ಚೇಂಜ್ ಮಾಡ್ಬೋದು, ಫೋನ್ ನಂಬರು ಎಲ್ಲಾನು ಚೇಂಜ್ ಮಾಡ್ಕೋಬೋದು. ಏನು ಬೇಕೋ ಅದನ್ನ ಕರೆಕ್ಷನ್ನ ನೀವು ಖಂಡಿತ ಮಾಡಿಸ್ಕೋಬೋದು. ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೂ ನಿಮ್ಮ ರೇಷನ್ ಡಿಪೋಗಳಲ್ಲಿ ಮಾಡಿಕೊಡ್ತಾರೆ. eKYCನ ಹೇಳ್ತಾ ಇರೋದು. eKYCನ ರೇಷನ್ ಡಿಪೋಗಳಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ಕೊಡ್ತಾರೆ, ಹೋಗಿ ಮಾಡಿಸ್ಕೊಳ್ಳಿ. ತಿದ್ದುಪಡಿನ ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮೀಣವನ್ನಲ್ಲಿ ಮಾಡ್ಕೊಡ್ತಾ ಇದ್ದಾರೆ, ದಯವಿಟ್ಟು ಅಲ್ಲೂ ಹೋಗಿ ಮಾಡಿಸ್ಕೊಳ್ಳಿ. ಸೊ ಇವಾಗ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ, ಯಾಕಂದ್ರೆ ಮೇಜರ್ ಆಗಿ ಕೇಳುವಂಥದ್ದು ಇದೇನೆ. ಇದ್ರ ಜೊತೆಗೆ ಹೊಸ ಅಪ್ಲಿಕೇಶನ್ ಯಾವಾಗ ಶುರು ಮಾಡ್ತಾರೆ ಅಂತ ಕೇಳ್ತಾ ಇದ್ದೀರಾ. ಅಪ್ಲಿಕೇಶನ್ ಕೂಡ ಯಾವುದೇ ಮಾಹಿತಿ ಇಲ್ಲ. ನನ್ನ ಪ್ರಕಾರ ನೆಕ್ಸ್ಟ್ ಮಂತಲ್ಲಿ ಶುರು ಮಾಡ್ಬೋದು, ಯಾಕಂದ್ರೆ ಇದು ಕ್ಲಿಯರೆನ್ಸ್ ಆಗಿದ ತಕ್ಷಣ ನಿಮಗೆ ಶುರು ಮಾಡ್ತಾರೆ.
ಅಪ್ಲಿಕೇಶನ್ ಓಪನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಂಗೆ ನಾನು ವಿಡಿಯೋ ಮಾಡಾಕ್ತೀನಿ. APL, BPL ಅಥವಾ ಅಂತ್ಯೋದಯ ಕಾರ್ಡ್ ಯಾವುದಾದ್ರೂ ಆಗಿರ್ಬೋದು, ನಾನು ಎಲ್ಲಾದ್ರದ್ದು ಪಿನ್ ಟು ಪಿನ್ ನಿಮ್ಗೆ ಅಪ್ಡೇಟ್ಸ್ನ ಕೊಡ್ತಾ ಇರ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನು ಒತ್ತಿಟ್ಕೊಳ್ಳಿ. ಎನಿ ಟೈಮ್ ಯಾವ ನ್ಯೂಸ್ ಬೇಕಾದರೂ ಬರ್ಬೋದು ಅಥವಾ ಯಾವ ಅಪ್ಡೇಟ್ಸ್ಗಳು ಕೂಡ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ಸ್ ಬರುತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ. ಸೊ ಇದರಿಂದ ನಿಮಗೆ ಟಕ್ ಅಂತ ಇನ್ಫಾರ್ಮೇಷನ್ ಸಿಗುತ್ತೆ, ನೀವು ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಇದಾಗಿತ್ತು ರೇಷನ್ ಕಾರ್ಡಿನ ಒಂದಷ್ಟು ಕ್ಲಾರಿಫಿಕೇಶನ್ಸ್. ಈ ವಿಡಿಯೋಯಿಂದ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಆದಷ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.